Hello my dear friends, ಎಲ್ಲರಿಗೂ ನನ್ನ ತರಗತಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಈಸಿ ಇಂಗ್ಲಿಷ್ ಗ್ರಾಮರಲ್ಲಿ ಒಂದು ಟಾಪಿಕ್ಕನ್ನು ಹೇಳ್ತಾ ಇದ್ದೀನಿ. ಸೊ ಈ ಟಾಪಿಕ್ ವೆರಿ ವೆರಿ ಇಂಪಾರ್ಟೆಂಟ್. ಇದು ಇಂಗ್ಲಿಷ್ ಗ್ರಾಮರಲ್ಲೂ ವೆರಿ ವೆರಿ ಇಂಪಾರ್ಟೆಂಟ್. ಅದೇ ರೀತಿ ನಿಮಗೆ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲೂ ಕೂಡ ಈ ಒಂದು topic very very important. Competition ಎಕ್ಸಾಮ್ಸಲ್ಲಿ ಈ ಟಾಪಿಕ್ ಮೇಲೆ ಕ್ವಶನ್ಸ್ ಇದ್ದೇ ಇರ್ತವೆ. ಹಾಗಾಗಿ ಇವತ್ತು ನಾನು ತೀರಾ ನಿಮಗೆ ಬೇಸಿಕ್ ಇನ್ಫಾರ್ಮೇಷನ್, ಅಂದರೆ ಯಾರಿಗೆಲ್ಲ ಆರ್ಟಿಕಲ್ಸ್ ಅಂತಂದರೆ ಗೊತ್ತೇ ಇಲ್ಲ ಅವ್ರಿಗಾಗಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ that ಎಲ್ಲರೂ ಕೂಡ ಆರ್ಟಿಕಲ್ಸ್ ಬಗ್ಗೆ ತಿಳ್ಕೋಬೇಕು ಅಂತಂದರೆ ಈ ಒಂದು ಚಿಕ್ಕ ವಿಡಿಯೋವನ್ನು ನೀವೆಲ್ಲರೂ ಕೂಡ ನೋಡಲೇಬೇಕು. So let's begin to the class. ಈಗ ಪಾಯಿಂಟ್ಗೆ ಬರೋಣ. Articles. What are the articles in English? Articles are a and the. A and the, ಈ ಮೂರನ್ನು ನಾವು ಆರ್ಟಿಕಲ್ಸ್ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಸೊ ಮತ್ತು ಇವುಗಳ ಯೂಸಸ್, ಏನಕ್ಕಾಗಿ ಆರ್ಟಿಕಲ್ಸ್, ಮತ್ತು ಆರ್ಟಿಕಲ್ಸ್ ಅಂತಂದರೆ ಏನು, ಮತ್ತು ಇವನ್ನು ಏನಕ್ಕಾಗಿ ಯೂಸ್ ಮಾಡಬೇಕು? So articles are the small words. Articles are the small words which we can use before a noun to have a clarity about that noun. ಅಂದರೆ ಒಂದು ನಾಮಪದಕ್ಕೆ, ಒಂದು ಹೆಸರಿನ ಮುಂದೆ ಯೂಸ್ ಮಾಡ್ತೀವಿ ನಾವು. ಆ ಹೆಸರಿಗೆ ಒಂದು ಸ್ಪಷ್ಟತೆಯನ್ನು ಒದಗಿಸ್ತವೆ ಈ ಒಂದು articles a and the. Okay, so a and the ಇವನ್ನು ನಾವು ಹೇಗೆ ಯೂಸ್ ಮಾಡುವುದು ಅಂತಂದರೆ, ಇಲ್ಲಿ ಎ ಮತ್ತು ಆ್ಯಂಡ್ ಇದು ಒಂದು ಗ್ರೂಪ್, ಮತ್ತು ದ ಅದು ಸಪ್ರೇಟ್ ಗ್ರೂಪ್. ಎ ಮತ್ತು ಆ್ಯಂಡ್ ಈ ಎರಡು ಆರ್ಟಿಕಲ್ಸನ್ನು ನಾವು Indefinite Articles ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಅಂದರೆ ಅನಿಶ್ಚಿತ ಆರ್ಟಿಕಲ್ಸ್, ಅನಿಶ್ಚಿತ ಅಂದರೆ ಅನಿಶ್ಚಿತ ಪದಗಳು ಅಂತ ಹೇಳ್ಬಿಟ್ಟು ಇಲ್ಲಿ ನಾವು ನಿಶ್ಚಿತವಾಗಿ ಏನನ್ನು ಹೇಳಲ್ಲ. ಹೇಗಪ್ಪ ಅಂತಂದರೆ, ಈಗ ಎ ಡಾಗ್ ಯಾವುದೋ ಒಂದು ನಾಯಿ, ಅನ್ ಎಲಿಫೆಂಟ್ ಯಾವುದೋ ಒಂದು ಎಲಿಫೆಂಟ್, ಎ ಬುಕ್ ಯಾವುದೋ ಒಂದು ಬುಕ್ಕು, ಎ ಮ್ಯಾನ್ ಯಾರೋ ಒಬ್ಬ ಮನುಷ್ಯ. ಓಕೆ, ಈ ರೀತಿ. ಮತ್ತು ದ ಅಂದರೆ ಡೆಫಿನೆಟ್, ನಿಶ್ಚಿತವಾಗಿ ಹೇಳ್ತಕ್ಕಂಥದ್ದು. The earth ಭೂಮಿ, ಒಂದೇ ಭೂಮಿ. The sky ಒಂದೇ ಸ್ಕೈ. The Taj Mahal ಅದು ಒಂದೇ ಬಿಲ್ಡಿಂಗ್. ತಾಜ್ ಮಹಲ್ ಅಂತಕ್ಕಂಥದ್ದು ಮತ್ತೊಂದು ಇಲ್ಲ, ಭೂಮಿ ಇನ್ನೊಂದಿಲ್ಲ, ಆಕಾಶ ಇನ್ನೊಂದಿಲ್ಲ. ಈ ರೀತಿ ಡೆಫಿನೆಟ್ ಆಗಿ ಹೇಳ್ತೀವಿ. The Mahabharata, the Ramayana, right? ಇನ್ನು ಇದೇ ರೀತಿ ಹಲವಾರು ಈ ಒಂದು ಪದಗಳ ಮುಂದೆ, ಅಂದರೆ ಪರ್ಟಿಕ್ಯುಲರ್ ಆಗಿ ಹೇಳ್ತಕ್ಕಂಥ ನಾಮಪದಗಳ ಮುಂದೆ ದಿಯನ್ನು ಯೂಸ್ ಮಾಡ್ತೀವಿ. ಇದನ್ನು Definite Articles ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಸೊ ಹಾಗಾದರೆ ಆಗಿ ನಾವು ಯಾವ ರೀತಿ ಇವು ಯೂಸ್ ಮಾಡಬೇಕು, ಇವಕ್ಕೇನು ರೂಲ್ಸ್ ರೆಗ್ಯುಲೇಷನ್ಸ್ ಅಂತ ಹೇಳ್ತೀರಾ, ಕೇಳ್ತೀರಾ? ಎಸ್, ಇವುಗಳನ್ನು ಯೂಸ್ ಮಾಡೋದಕ್ಕಾಗಿ ಗ್ರಾಮೆಟಿಕಲಿ ನಮಗೆ ಕೆಲವೊಂದು ರೂಲ್ಸ್ ಇವೆ, ಆ ರೂಲ್ಸು ತಿಳ್ಕೋಬೇಕು. ಸೊ ಈ ಒಂದು ಆರ್ಟಿಕಲ್ಸನ್ನು ನಾವು ಆ್ಯಕ್ಚುಲಿ ಎಲ್ಲ ಸಿಂಗುಲರ್ ನೌನ್ಸ್ ಮುಂದೆ ಯೂಸ್ ಮಾಡ್ತೀವಿ. Indefinite Articles a ಮತ್ತು ಆ್ಯನ್ ಇವನ್ನು ನಾವು ಬರೀ ಸಿಂಗುಲರ್ ನೌನ್ ಮುಂದೆ, ಏಕವಚನ ನಾಮಪದದ ಮುಂದೆ ಮಾತ್ರ ಬಳಸ್ತೀವಿ. ಆ್ಯಂಡ್ ಮತ್ತು ಇವುಗಳಲ್ಲಿ ಎ ಅನ್ನು ಪರ್ಟಿಕ್ಯುಲರ್ ಆಗಿ ಎಲ್ಲಿ ಯೂಸ್ ಮಾಡಬೇಕು, ಆ್ಯನ್ ಎಲ್ಲಿ ಯೂಸ್ ಮಾಡಬೇಕು ಅಂತಂದರೆ ಎ ಅನ್ನು ನಾವು ಯೂಸ್ ಮಾಡಬೇಕು ಕಾನ್ಸೋನೆಂಟ್ ಸೌಂಡ್ಸ್ ಪದಗಳು ಯಾವುದಿದಾವೋ, ಅಂದರೆ ಯಾವ ಪದವು ಕಾನ್ಸೋನೆಂಟ್ ಸೌಂಡಿಂದ ಪ್ರಾರಂಭ ಆಗುತ್ತದೆ ಆ ಪದದ ಮುಂದೆ ಎ ಅನ್ನು ಉಪಯೋಗಿಸಬೇಕು. ಎ ಬುಕ್, ಯಾವುದಾದರೂ ಒಂದು ಪುಸ್ತಕ, ಒಂದು ಅಂದರೆ ಯಾವುದಾದರೂ ಒಂದು, ರೈಟ್? ಎ ಪೆನ್, ಯಾವುದಾದರೂ ಒಂದು ಪೆನ್, ಲೈಕ್ this. ಮತ್ತು ಆ್ಯನ್ ನಾವು ಹೆಂಗೆ ಯೂಸ್ ಮಾಡ್ತೀವಿ? ಆ್ಯನ್ ಅಂತಂದರೆ ನಾವು ಇದನ್ನು ಓವೆಲ್ ಸೌಂಡ್ಸ್ ಮುಂದೆ ಯೂಸ್ ಮಾಡ್ತೀವಿ. ನಮಗೆ ಇಂಗ್ಲೀಷಲ್ಲಿ 20 ಓವೆಲ್ ಸೌಂಡ್ಸ್ ಇದೆ. ಈ 20 ಓವೆಲ್ ಸೌಂಡ್ಸ್ ಮುಂದೆ ಆ್ಯನ್ ಯೂಸ್ ಮಾಡ್ತೀವಿ. ಅದು ಕೂಡ ಯಾವುದೋ ಒಂದು ಆ್ಯನ್ ಎಲಿಫೆಂಟ್, ಆ್ಯನ್ ಈಗಲ್, ಯಾವುದೋ ಒಂದು ಆನೆ, ಯಾವುದೋ ಒಂದು ಹದ್ದು, ರೈಟ್? ಇದೇ ರೀತಿ ಆ್ಯನ್ ಅಂಬ್ರೆಲಾ, ಯಾವುದೋ ಒಂದು ಅಂಬ್ರೆಲಾ, ಆ್ಯನ್ ಇಂಕ್ ಪಾಟ್, ಯಾವುದೋ ಒಂದು ಇಂಕ್ ಪಾಟ್, ಈ ರೀತಿ. ಆ್ಯಂಡ್ ಆವಾಗಲೇ ಹೇಳ್ದಂಗೆ the ಅಂತಕ್ಕಂಥದ್ದು ಡೆಫಿನೆಟ್ ಆಗಿ ನೋಡಿ, ಇದು ಈ ರೀತಿ ಹೇಳ್ಬೋದು. ಎ ಕಾರ್, the car ಅಂತ ಕೂಡ ನಾವು ಹೇಳ್ಬೋದು. ಎ ಕಾರ್ ಅಂತ ಯಾವಾಗ ಹೇಳ್ತೀವಿ? ಅದು ಯಾವುದೋ ಒಂದು ಕಾರು ಅಂತ ಹೇಳುವಾಗ ಎ ಕಾರ್ ಅಂತ ಹೇಳ್ಬಿಟ್ಟು ಹೇಳ್ತೀವಿ. The car ಅಂತ ಯಾವಾಗ ಹೇಳ್ತೀವಿ? ಡೆಫಿನೆಟ್ ಆಗಿ ಒಂದು ಕಾರನ್ನು ನಾವು ಪಾಯಿಂಟ್ ಔಟ್ ಮಾಡಿ ತೋರಿಸಿ ಹೇಳುವಾಗ ಹೇಳ್ತೀವಿ the car. ಅಥವಾ ಪಾಯಿಂಟ್ ಔಟ್ ಮಾಡಿ this is the red car, this is the yellow car, this is the blue car, this is the Benz car, ಈ ರೀತಿ ಪರ್ಟಿಕ್ಯುಲರ್ ಆಗಿ ಆ ಕಾರಿನ ಒಂದು ಗುಣಲಕ್ಷಣವನ್ನು ಕೂಡ ಸೇರಿಸಿ ಹೇಳಿದರೆ ಡೆಫಿನೆಟ್ ಆಗಿ ಹೇಳ್ಬೋದು. ಈಗ ಇನ್ ಜನರಲ್ ಆಗಿ ಅಲ್ಲಿ ಯಾವುದೋ ಒಂದು ಕಾರ್ ಇದೆ, a car, a car is moving, ಯಾವುದೋ ಒಂದು ಕಾರು ಮೂವಿಂಗ್ ಆಗ್ತಾ ಇದೆ. The Benz car is moving, ನೋಡಿ ಈ ರೀತಿ. ಸೊ ಮತ್ತು ದ ಅನ್ನು ನಾವು ಎಲ್ಲ ಒಂದು ಡೆಫಿನೆಟ್ ಆಗಿ ಹೇಳ್ತಕ್ಕಂಥ ವಸ್ತುಗಳ ಮುಂದೆ ನಾವು ಯೂಸ್ ಮಾಡ್ಬೋದು, ಮತ್ತು ಪ್ಲೂರಲ್ಸ್ ಜೊತೆ ಕೂಡ ಯೂಸ್ ಮಾಡ್ಬೋದು. ಸೊ ಇದಷ್ಟು ಈ ಒಂದು ಆರ್ಟಿಕಲ್ಸ್. ಮತ್ತೊಮ್ಮೆ ಗ್ಲ್ಯಾನ್ಸ್ ಮಾಡ್ಕೊಳ್ಳೋಣ. ಆರ್ಟಿಕಲ್ಸ್ ಎ ಆ್ಯಂಡ್ the. ಈ ಎ ಆ್ಯಂಡ್ the ಇದನ್ನು ನಾವು ಟೂ ಟೈಪ್ಸಲ್ಲಿ ಹೇಳ್ತೀವಿ, Indefinite Articles, Definite Articles. ಅನಿಶ್ಚಿತವಾಗಿ ಹೇಳ್ತಕ್ಕಂಥದ್ದು Indefinite Articles a ಮತ್ತು ಆ್ಯನ್. ನಿಶ್ಚಿತವಾಗಿ ಹೇಳ್ತಕ್ಕಂಥದ್ದು the.
ನಿಶ್ಚಿತವಾಗಿ ಹೇಳ್ತಕ್ಕಂಥದ್ದು the. So ಇವು ಆರ್ಟಿಕಲ್ಸ್. ಮತ್ತು Indefinite Articles, ಅದರಲ್ಲಿ ಎ ಹೇಗೆ ಯೂಸ್ ಮಾಡ್ತೀವಿ? ಓನ್ಲಿ ಕಾನ್ಸೋನೆಂಟ್ ಸೌಂಡ್ಸ್. ಅಂದರೆ a word begins with a consonant sound, right? ಅಂತಹ ಈ ಒಂದು ಪದಗಳ ಮುಂದೆ ಎ ಬಳಸುತ್ತೇವೆ. Or a word it begins with an vowel sound, a vowel sound, so we use an before that noun. And the is the definite articles we use in front of the particular thing, particular person, right? Particular noun. So this is all about the articles in English. ಎಲ್ಲರಿಗೂ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಎಕ್ಸಾಮಲ್ಲಿ ಒಂದು ಪ್ರಶ್ನೆ ಇದ್ದೇ ಇರುತ್ತೆ, ರೈಟ್? ಸೊ ಎಲ್ಲರೂ ಈ ವಿಡಿಯೋವನ್ನು ಇಲ್ಲಿವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೊಂದು ಟಾಪಿಕ್ನೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. Thank you.